ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗಿಹಳ್ಳಿ ಹೋಬಳಿಯ ಗುಳಿ ಹೊನ್ನೇನಹಳ್ಳಿ ಸೋಮವಾರ ಸಂತಿ ಹತ್ತಿರ ಸರ್ವೆ ನಂಬರ್ 110/ ಜಾಗದಲ್ಲಿ ಮೂರಾರ್ಜಿ ದೇಸಾಯಿ ವಸತಿ ಶಾಲೆಯ ನೂತನ ಕಟ್ಟಡದ ಕಾಮಗಾರಿ ನಡೆಯುತ್ತಿದೆ. 2018-19ರಲ್ಲಿ ಶಂಕುಸ್ಥಾಪನೆಗೊಂಡ ಈ ಕಟ್ಟಡ ನಿರ್ಮಾಣಕ್ಕೆ ಸ್ಥಳೀಯ ರೈತರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಬಡ ರೈತರು ತಮ್ಮ ಸ್ವಲ್ಪ ಮಟ್ಟಿನ ಜಮೀನಿನಲ್ಲಿ ಶಾಲೆ ಕಟ್ಟಡವನ್ನ ನಿರ್ಮಿಸಲು ಶಾಸಕರು ನಿರ್ಧರಿಸಿರುವುದನ್ನು ವಿರೋಧಿಸಿದ್ದಾರೆ. ಅವರ ಪ್ರಕಾರ ಶುದ್ಧ ಜಮೀನಿನಲ್ಲಿ ಕಟ್ಟಡ ನಿರ್ಮಾಣಕ್ಕಾಗಿ ಅವರ ಜಾಗವನ್ನು ಬಲವಂತವಾಗಿ ಪಡೆದು ಕೆಲಸ ಆರಂಭಿಸಲಾಗಿದೆ. ತಮಗೆ ಸಂಬಂಧಿಸಿದ ಜಮೀನಿಗೂ ಹಾನಿ ಉಂಟಾಗುವ ಭಯ ವ್ಯಕ್ತಪಡಿಸಿರುವ ರೈತರು ಅದನ್ನು ತಕ್ಷಣವೇ ನಿಲ್ಲಿಸುವಂತೆ ಒತ್ತಾಯಿಸಿದ್ದಾರೆ. ಈ ಬಡ ರೈತರು ಕಂದಾಯ ಸಚಿವ ಕೃಷ್ಣ ಬೈರೇಗೌಡರನ್ನು ಮನವಿ ಮಾಡುತ್ತಾ ತಮಗೆ ನ್ಯಾಯ ಕಲ್ಪಿಸಲು ಒತ್ತಾಯಿಸಿದರು.
ನಮಸ್ತೆ, ನನ್ನ ಹೆಸರು ಪೃಥ್ವಿರಾಜ್ ಅಂತ. ಬೋರಮ್ಮ ಅವರ ಮೊಮ್ಮಗ ಆದ ನಾನು ನಮ್ಮ ಅಜ್ಜಿಯವರಿಗೆ ಮಂಜೂರಾದಂಥ ಜಮೀನಿನಲ್ಲಿ ನುಗ್ಗೇಳಿಯ ಮೂರಾರ್ಜಿ ದೇಸಾಯಿ ಸ್ಕೂಲ್ ಅವರು ಅಕ್ವೈರ್ ಮಾಡಿ ನಮ್ಮ ಜಮೀನಲ್ಲೇ ಅವ್ರು ಬಿಲ್ಡಿಂಗ್ ಕಟ್ಟಿದ್ದಾರೆ. ಅವಾಗ ಕಟ್ಟೋ ಸಮಯದಲ್ಲಿ ನಮ್ಮ ಚಿಕ್ಕಪ್ಪ ಅವ್ರಿಗೆ, ನಮ್ಮ ತಾಯಿಯವ್ರಿಗೆ, ನಮ್ಮ ಅಪ್ಪ ಅವ್ರಿಗೆ ಎಲ್ಲರಿಗೂ ಹೆದರಿಸಿ ಅವರು ಅದನ್ನು ಕಟ್ಟಿದ್ದಾರೆ. ನನಗೆ ಈ ವಿಚಾರ ಗೊತ್ತಾದಾದಮೇಲೆ ನಾನಿವಾಗ ಹೋರಾಟ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಆಮೇಲೆ ಇದು ಏನಾಗಿದೆ ಅಂದರೆ, ನಮ್ಮ ಬಿಲ್ಡಿಂಗು ಇವಾಗ ಒಂದು ಮುಕ್ಕಾಲು ಭಾಗ ಅಂತ ತಲುಪಿದೆ, ಇನ್ನೂ ಒಂದು ಕಾಲು ಭಾಗ ಉಳಿದಿದೆ. ನನಗೆ ಇವಾಗ ಮನವರಿಕೆ ಆಗಿರೋದ್ರಿಂದ ನಾನು ಇವಾಗ ಇದ್ರ ಬಗ್ಗೆ ಹೋರಾಟ ಶುರು ಮಾಡಿದ್ದೀನಿ. ನಂದು ಹೋರಾಟ ಏನಂದರೆ, ನಂದು 1 ಎಕರೆ ಜಮೀನಲ್ಲಿ ಒಂದು ಪೂರ್ತ ಬಿಲ್ಡಿಂಗನ್ನು ಇವ್ರು ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಹಂಗಾಗಿ ಆ ಜಮೀನು ನನಗೆ ಸೇರಿದ್ದು, ನಮ್ಮ ಅಜ್ಜಿ ಅವ್ರಿಗೆ ಅದು ಮಂಜೂರಾಗಿರೋಂಥ ಜಮೀನು. ಅದು ಕಾಮಗಾರಿ ಶುರುವಾದಂಥ ಸಮಯದಲ್ಲಿ ನಮ್ಮ ತಂದೆಯವರು, ನಮ್ಮ ಚಿಕ್ಕಪ್ಪವರೆಲ್ಲ ಕೇಳಿದಂಥ ಸಮಯದಲ್ಲಿ ಅವ್ರಿಗೆಲ್ಲರೂ ಸೇರಿ ಎದುರಿಸಿ, ನಿಮ್ಮ ಜಾಗನೇ ಅಲ್ಲ ಇದು, ನಿಮ್ಮದು ಏನೋ ಮಂಜೂರಾಗಿದೆ ಅಷ್ಟೇ, ಆದರೆ ಇದು ನಿಮ್ಮ ಜಾಗ ಅಲ್ಲ, ನಿಮ್ಮ ಜಾಗ ಬೇರೆ ಕಡೆ ಎಲ್ಲ ಇದೆ, ನೀವು ಹುಡುಕೊಳ್ಳಿ ಅಂತ ಹೇಳಿ ಎದುರಿಸಿ, ಇಲ್ಲ ಅಂದರೆ ನಿಮ್ಮದಾದರೆ ನಾವು ಬಿಟ್ಕೊಡ್ತೀವಿ ಅನ್ನೋ ಭರವಸೆಯನ್ನು ನೀಡಿ ಆಮಿಷವನ್ನು ಒಡ್ಡಿ ನಮ್ಮಿಂದ ಅದನ್ನು ಪಡೆದುಕೊಂಡಿರ್ತಾರೆ. ಇವಾಗ ನನಗೆ ತಿಳಿದ ಮಟ್ಟಿಗೆ ಅಲ್ಲಿ ನಮ್ಮದೇ ಅಂತ ಗೊತ್ತಾದಾಗಲಿಂದ ನಾನು ಈ ಹೋರಾಟ ಶುರು ಮಾಡಿದ್ದೀನಿ. ಈ ವಾಹಿನಿಯ ಮೂಲಕ ನಾನು ಕೃಷ್ಣ ಬೈರೇಗೌಡ, ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರಿಗೆ ಮನವಿ ಮಾಡ್ಕೋತಾ ಇದ್ದೀನಿ. ನಾವು ತುಂಬ ಬಡವರಿದ್ದೀವಿ, ನಾವು SC ST ಜನಾಂಗಕ್ಕೆ ಸೇರಿದರಾಗಿದ್ದೇವೆ. ನಮ್ಮ ಮಂಜೂರಾಗಿರೋಂಥ ಜಮೀನನ್ನು ಕಿತ್ಕೊಂಡು ಇವರು ಅಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ನಿಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೋತಾ ಇದ್ದೀವಿ, ನಮ್ಮ ಜಾಗವನ್ನು ನಮಗೆ ದೊರಕಿಸ್ಕೊಡಿ ಅಂತ ಈ ಮೂಲಕ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಸಂಬಂಧಪಟ್ಟಂಥ ದಾಖಲಾತಿಗಳು ನಮ್ಮ ಹತ್ರ ಎಲ್ಲ ಇದ್ದಾವೆ ನೋಡಿ. ಇದಿದೆ, ಮ್ಯುಟೇಷನ್ ಇದೆ, ಪಾಣಿ ಇದೆ. ಆಮೇಲೆ ಇನ್ನು ಮಿಕ್ಕಿದಂಥ ದಾಖಲಾತಿಗಳು ಏನಿದ್ದಾವೆ ನಮ್ದು ಏನು ಅಂದರೆ ಸ್ಕೆಚ್ ಇರ್ಬೋದು, ಮಂಜೂರು ಪತ್ರ ಇರ್ಬೋದು, ಬೇರೆ ಯಾವುದನ್ನು ಕೇಳಿದ್ರು ನಮ್ಮ ತಾಲೂಕು ಆಫೀಸಲ್ಲಿ ಕೊಡ್ತಾ ಇಲ್ಲ ನಮಗೆ. ಅದ್ರ ಡಾಕ್ಯುಮೆಂಟ್ಸೇ ಇಲ್ಲ, ಸಿಗ್ತಾ ಇಲ್ಲ, ಅಲ್ಲೋಗಿದೆ ಇಲ್ಲೋಗಿದೆ ಅಂತ ಹೇಳ್ತಾ ಇದ್ದಾರೆ. 2-3 ವರ್ಷದಿಂದ ಕೇಳ್ತಾನೆ ಇದ್ದೀವಿ, ಅವರು ಏನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಿಮ್ಮ ಡಾಕ್ಯುಮೆಂಟ್ಸೇ ಇಲ್ಲ ಅಂತಾರೆ. ನಮ್ಮ ಪಕ್ಕದ ಜಮೀನಾರ್ದೆಲ್ಲ ಡಾಕ್ಯುಮೆಂಟ್ಸ್ ಇದೆ, ನಮ್ಮದು ಮಾತ್ರ ಇಲ್ಲ ಅಂತಾರೆ.
ಹೀಗಾಗಿ ನಮಗೆ ಇಲ್ಲಿಂದ ತಾಲೂಕು ಆಫೀಸರ್ ಹತ್ರನೂ ನಮಗೇನು ಉಪಯೋಗ ಆಗ್ತಾಯಿಲ್ಲ.
ಯಾರು ನಂಬಿಕ
ಇಲ್ಲಿಂದ ಸ್ಥಳೀಯ ಜನಪ್ರತಿನಿಧಿಗಳು ಯಾರಿದ್ದಾರೆ ಅವ್ರ ಹತ್ರ ನಾವು ಮನವಿ ಮಾಡಿದ್ದೀವಿ. ಅವರು ನೋಡೋಣ ನೋಡೋಣ ಅಂತಾರೆ, ಅವರಿಂದ ಯಾವುದೇ ಉಪಕಾರನೂ ನಮ್ಗೆ ಆಗ್ತಾಯಿಲ್ಲ. ಹಾಗಾಗಿ ನಾನು ನಿಮ್ಮಲ್ಲಿ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರಲ್ಲಿ ನಾನು ಬೇಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಜಾಗನ ನಮಗೆ ಹಿಂತಿರುಗಿಸಿ ಕೊಡೋದು ಇಲ್ಲ ಅದಕ್ಕೆ ಏನು ಮಾಡೋದು ನಿಮಗೆ ನಾವು ಬೇಡ್ಕೊತಾ ಇದ್ದೀವಿ ಸರ್.
ಕಾಮಗಾರಿ ಮುಂದುವರೆದರೆ ಅನಾಹುತ ಸಂಭವಿಸುವ ಸಾಧ್ಯತೆ ಇದೆ ಮತ್ತು ಇದಕ್ಕೆ ಆಡಳಿತ ಸಿಬ್ಬಂದಿಯೇ ನೇರ ಕಾರಣವಾಗುತ್ತಾರೆ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ರೈತರ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ಸರ್ಕಾರ ಮತ್ತು ಸಂಬಂಧಿಸಿದ ಅಧಿಕಾರಿಗಳು ತಕ್ಷಣವೇ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಲಾಗಿದೆ.
ಗೊತ್ತಿಲ್ಲ, ಕಾಂಪೌಂಡ್ ಕಟ್ಟಿಸಿದ್ದಾರೆ ಸರ್.
ಕಡೆ ಓಡಾಡಿ ಅಂತ ಹೇಳಿದರು. ಅಲ್ಲೊಂದು ಗೇಟು ಅಲ್ಲೊಂದು ಗೇಟ್ ಹಾಕ್ತೀನಿ ಅಂತವ. ಇಲ್ಲಿ ನೋಡಿದ್ರೆ ಈ ಕಡೆ ಬಿಟ್ಬಿಟ್ಟು ಅದ್ರ ಮೇಲೆ ಜಾಗ ಕಾಂಪೌಂಡ್ ಕಟ್ಬಿಟ್ಟಿದ್ದಾರೆ.
ಇವ್ರ ಜಾಗ ಕರೆಕ್ಟಾಗಿ ಹಾಕೊಂಡಿದ್ದಾರೆ ಸರ್ ಅದು. ಈಗ ನಾವೆಲ್ಲಿಗೆ ಹೋಗೋದು
ನಾವು ನಮಗೆ ಇವ್ರ ಜಮೀನ್ ಮೇಲೆ ಓಡಾಡೋಕೆ ಜಾಗ ಕೊಟ್ಟಿದ್ದಾರೆ.
ಅವ್ರ ಜಮೀನು ಅವ್ರು ಕೊಡ್ತಾರ ಯಾವಾಗ ಎನಿ ಟೈಮು ಎಲ್ಲಿ ಬ್ಯಾಸ್ಗೆ ಕೊಡ್ತಾರಪ್ಪ, ಎನಿ ಟೈಮ್ ಕೊಡ್ತಾರ.
ಈಗ ಇಲ್ಲದ ಹೇಳಿ, ಈಗ ಇದ್ರ ಸಮಸ್ಯೆ ಏನು ಹೇಳಿ ಈಗ.
ಸರ್?
ಅದೇ ಸರ್, ಇದು ನಮ್ಮ 3 ಎಕರೆ ಇದ್ರೆ
ಅದ ನಮ್ದು 3
ನೀವು ಬನ್ನಿ ಸರ್.
ಕೊಡಿ, ಎಲ್ಲಿದೆ ಅದು ಬಿಡಿಸ್ಕೊಡಿ ಸರ್ ಅಷ್ಟೇ.
ಎಕರೆ ಬಿಟ್ಬಿಟ್ಟು ಇದು ಮಾಡಿ.
ಸರಿ ಸರಿ, ಬನ್ನಿ ಸರ್.
ನೀನು ಎಂಜಾಯ್ಮೆಂಟ್ ಇಲ್ಲ, ನಾವೇನು ಮಾಡಕ್ಕಾಗಲ್ಲ ಕಣ ಇದು.
ಸರ್ ಇನ್ನೇನು ಮಾಡೋದು ಹೇಳಿ
ಇಲ್ಲ ಇಲ್ಲ, ಹಂಗಾರೆ ಓಪನ್ ಮಾಡಕ್ ಬಿಡಕ್ಕಲ್ಲ ಬಿಡಿ.
ಇಲ್ಲ, ನೀವು ಅದು ಹೇಳ್ತೀನಿ ಬೇಕಾದ್ರೆ 1 to 5 ಭರ್ತಿ ಮಾಡಿಸಿ ಸರ್,
ಇಲ್ಲ ಇಲ್ಲ,
ಕಾಂಪೌಂಡ್ ಮಾಡಿ ಜಗಳ ಮಾಡ್ತಾರೆ ಸರ್.
ಹೇಳ್ತೀನಿ.
3 ಎಕರೆ ಬಿಟ್ಬಿಟ್ಟು ಓಪನ್
ಏನು ಅನುಭವ
1 to 5 ready
ಮಾಡ್ಕೊಳ್ಳಿ.
ಐತೆ ಅದು
ಇದೆ ಆಲ್ರೆಡಿ.
ನಾವು ಬರೋದೇ ಬರೋದು
ಆಗೈತಾ?
1 to 5 ready ಇದೆ.
ಆಗಿ
1.5 ಸಲ.
ಸರ್, ಇದು ಅಳತೆಗೆ ಏನು ಪ್ರಾಬ್ಲಮ್ಮು?
ಹಾ, ಸೊ ಇವರು ಇಲ್ಲಿ ಕಾಂಪೌಂಡ್ ನಮ್ದು ಇಲ್ಗನ ಐತೆ, ಇನ್ನ ಇಲ್ಗನ ಐತೆ.
ಏನು ಪ್ರಾಬ್ಲಮ್ ಮಾಡ್ತಾರೆ ಇವರು?
ಇವ್ರು ಎಂಜಾಯ್ಮೆಂಟ್ ಇಲ್ಲ, ಬಗರ್ಕುಮ್ ಇದ್ರ ಮಾಡಿರೋದು ಮಂಜೂರಿ, ಇವ್ರು ಅನುಭವನೇ ಇಲ್ಲ ಕಮ್ಮಿ.
ಹ್ಞೂ ಹ್ಞೂ ಹ್ಞೂ
ಇವ್ರು ನಮ್ ಜಮೀನ ಒಳಗೆ ಹೋಗುತ್ತೆ.
ಸರ್? ಅನುಭವ ಇದ್ವಿ, ಅನುಭವ ಇಲ್ಲ ಅಂತ ಹೇಳ್ಬೇಡಿ. 5 ವರ್ಷದಿಂದ ಅನುಭವ ಇದ್ವಿ ನಾವು, ಅನುಭವ ಇತ್ತು.
ಅನುಭವ ಇತ್ತು ಸರ್ ಇಲ್ಲಿ.
ಅಲ್ಲ, ಅವ್ರ ಅನುಭವ ಇದ್ರೆ ಇಲ್ಲಿ ಕಟ್ಟಕ್ಕಾಗದ, ನಮ್ಮ ಬಿಲ್ಡಿಂಗ್ ಕಟ್ಟಕ್ಕಾಗದ ಪಾಪ.
ಊರವರೆಲ್ಲ ಕರೆಕ್ಟ್ ಕೇಳಿ ಅನುಭವ ಇತ್ತು ಸರ್. ಹೇಳಿ ಅಲ್ವಾ, ಎದುರಿಸಿರೋದು, ಎದುರಿಸಿ ಬೆದರಿಸಿ ನಿಮ್ದಿದ್ರೆ ನಾವು ಬಿಟ್ಕೊಡ್ತೀವಿ ಅಂತ ಇದು
ಹಾ,
ನೀವು ಅದಕ್ಕೆ ಅದ್ಯಾಕೆ ನೀವು ಅವ್ರಿಗೆ ಎದ್ರಕೊಂಡ್ರಿ ನೀವು?
ಮನವೊಲಿಸಿ ನಮಗೆ ಮಾಡ್ಕೊಟ್ಟಿರೋದು ಸರ್. ನಾನು ಚಿಕ್ಕನು ಸರ್, 5 ವರ್ಷದ ಹಿಂದೆ ಸರ್, ನಂಗೆ ಏನು ಗೊತ್ತಿರ್ಲಿಲ್ಲ ಸರ್.
ನಿಮ್ಮ ದೊಡ್ಡವರು
ಇಲ್ಲ ಇಲ್ಲ, ಇನ್ನೊಂದು ವಿಷಯ.
ಇವಾಗ ಎಲ್ಲ ಕಡೆ ಓಡಾಡಿದ ಮೇಲೆ ನಂಗೆ ಗೊತ್ತಾಗಿದೆ ಸರ್. ಅವರು ಹಳ್ಳಿಲಿರೋರು, ವಯಸ್ಸಾಗಿರೋರು, ಓಯ್ ಅಂದ್ರೆ ಸುಮ್ಮನೆ ಇದ್ದಾರೆ ಸರ್.
ನೀವು ಆಗ್ಲೇ ನಿಮ್ಮ ಹಿರಿಯರ್ನ ಯಾರು
ಹಂಗಲ್ಲ, ಒಂದ್ ನಿಮಿಷ ನೋಡ, ಒಂದ್ ನಿಮಿಷ
ದೌರ್ಜನ್ಯ ಸರ್, ದೌರ್ಜನ್ಯ ಮಾಡಿದ್ದಾರೆ,
ದೌರ್ಜನ್ಯ ಯಾಕೆ ಮಾಡ್ತಾರೆ?
ನೋಡಿ.
ನಿಮ್ ಜಮೀನಿಗೆ ಯಾಕೆ ದೌರ್ಜನ್ಯ
ಇಲ್ಲಿ ಈಗ
ಮಾಡಿದ್ದಾರೆ ಸರ್,
ಮಾಡ್ತಾರೆ?
ರಾಗಿ ಹಾಕ್ಯವ್ರೆ ಅಂದ್ರೆ ಇದನ್ನ ಯಾರನ್ನ ಬಂದು ಯಾರನ್ನ ಬಿಲ್ಡಿಂಗ್ ಕಟ್ಟಕ್ಕಾಗತ್ತಾ?
ಮಾಡಿದ್ದಾರೆ. ಕೇಳಿ, ಅವ್ರು ಮಾಡ್ದಾನೆ ಕೇಳಿ.
ರಾಗಿ ಮಾಡಕ್ಕಾಗ್ತದ?
ಅವತ್ತು ಅವರು ಅಲ್ಲಿ ಬಂಡೆ ಎಲ್ಲ ಇದ್ ಮಾಡ್ಬೇಕಾದ್ರೆ ರಾಗಿ ಇತ್ತೋ ಇಲ್ವೋ ಅಂತ ಕೇಳಿ.
ಮಾಡಕ್ ಸಾಧ್ಯ ಇಲ್ಲ.
3 ಎಕರೆ ಬಿಟ್ಬಿಟ್ಟು ನಮ್ಮ ಜಮೀನ ಇದು ನೀವು ಓಪನ್ ಮಾಡ್ಕೊಳ್ಳಿ, ಬೇಡ ಅನ್ನಕ್ಕಲ್ಲ.
ನಮಗೆ ಗೊತ್ತಾ ಸರ್, ನೀವು ಏನಾರು ಮಾಡ್ಕೊಡಿ, ಪಬ್ಲಿಕ್ ಇರ್ಲಿ, ಮೇನ್ ನಮಗೆ ತಿರ್ಗಾಡಕ್ಕೆ ಗೇಟ್ ಬೇಕು ಸರ್. ನಾವು ವರ್ಷ ಬರ್ತೀವೋ ತಿಂಗ್ಳಿಗೆ 10 ಸಲ ಬರ್ತೀವೋ ಅದು ಗೊತ್ತಿಲ್ಲ ನಮಗೆ. ನಮ್ಮ ಜಮೀನಲ್ಲಿ ನಮಗೆ ಏನ್ ಫಸ್ಟ್ ಬೆಳ್ಕತ್ತೀವಿ ಆ ಟೈಮ್ ಒಳಗೆ ಹೋಗಿ ನಮಗೆ ಗೇಟಿಗೆ ಜಾಗ ಬೇಕು.
ನಮಗೆ ರೋಡ್ ಕೊಡಿ ಅಷ್ಟೇ.
ಬೇಕಷ್ಟೇ.
ಈಗ ನಿಮ್ಮ ಅಭಿಪ್ರಾಯ ಈ ಕಟ್ಟಡ ಏನಾರ ನಿಮ್ಮ ಜಮೀನೊಳಗೆ ಬಂದಿದೆ ಅಂತ ಏನಾರ ಇದೆಯಾ?
ಹೌದು ಸರ್, ಹೌದು.
ನಮ್ಮ ಜಮೀನು ಸರ್ ರೋಡ್ ಮಾಡ್ತೀವಿ ಅಂತ ಹೇಳಿದ್ರು.
ಅಲ್ಲ ಅಲ್ಲ, ಅದಲ್ಲ ಅದಲ್ಲ, ಅವ್ರದ್ದು ಅಲ್ಲಿದು. ಈ ಕಟ್ಟಡ ನಮ್ಮ ಜಮೀನೊಳಗೆ ಬಂದಿರೋದು ಸರ್. ಹೌದು
ಹೌದಾ?
ಹೌದಾ?
ಅದಕ್ಕೆ ತಕರಾರು ಮಾಡ್ತಾ ಇದ್ದೀರಾ?
ಹೌದು ಸರ್, ಹೌದು
ಹಾಂ ಹಾಂ. ನೀವು ಕಟ್ಟಡ ಕಟ್ಬೇಕಾದ್ರೆ ಏನು ವಿಷಯ?
ಹಾ
ಸರ್. ಎದುರಿಸಿದ್ರು ಸರ್, ಕಾಂಟ್ರಾಕ್ಟ್ದಾರರು ಮತ್ತೆ ಇವರೆಲ್ಲ ಸೇರಿ ಎದುರಿಸಿದ್ರು.
ಹೌದಾ? ಹೌದಾ?
ಹಾ
ಯಾರೇ?
ನಿಮ್ದು ಇದು ಅಲ್ವೇ ಅಲ್ಲ, ನಿಮಗೆ ಮಂಜೂರಾಗಿದೆ ಅಷ್ಟೇ, ದುರಸ್ತಿ ಮಾಡಿಸಿಲ್ಲ.
ಹಾಂ, ಯಾರು ಕಾಂಟ್ರಾಕ್ಟರ್ ಇದ್ದಾರೋ ಮತ್ತಿನ್ಯಾರು ಅಧಿಕಾರಿಗಳು ಯಾರು?
ಸರ್ವೆಗೆ ಬಂದಿದ್ದವರು, ಆ ಟೈಮಲ್ಲಿ ಸರ್ವೆಗೆ ಬಂದಿದ್ದವರು.
ಹೌದಾ?
ಹ್ಞೂ ಸರ್, 5 ವರ್ಷದ ಹಿಂದೆ ಸರ್, 5-6 ವರ್ಷದ ಹಿಂದೆನೇ
ಯಾವಾಗ ಬಂದಿದ್ದು ಹೇಳಿ ಸುಮಾರು? ಅಂದರೆ ಎದ್ರಿಕಂಡು ನೀವು ಯಾಕೆ ಬಿಟ್ರಿ ಹೆಂಗೆ ಅಂತ ನೀವೇನು ಕಂಪ್ಲೇಂಟ್ ಮಾಡಲಿಲ್ವಾ?
ಸರ್. ನಮಗೆ ಅಷ್ಟೊಂದು ಕಾನೂನು ಗೊತ್ತಿರಲಿಲ್ಲ ಸರ್ ಮೊದಲು.
ಹೌದಾ ಸರ್, ತಾವು ನೀವು?
ಇವಾಗ ನಾನು ಹೊರಗಡೆ ತಿರ್ಗಾಡಕ್ಕೆ ಶುರು ಮಾಡಿದ್ಮೇಲೆ ನನಗೆ ಗೊತ್ತಾಗಿರೋದ್ರಿಂದ ಕಾನೂನು ಇವಾಗ ನಾನು ಕ್ವಶನ್ ಮಾಡ್ತಾ ಇದ್ದೇನೆ ಅಷ್ಟೇ.
ಸರ್ವೇರ್
ಹಾಂ ಹಾಂ. ಈಗ ಸರ್ವೆ ಹಾಕಿದ್ರಲ್ಲ ಸರ್, ಈಗ ಸರ್ವೆ ಹಾಕಿದಾರಾ?
ಇವರಾಲೆ ಇವರು ಕಾಂಪೌಂಡ್ ಹಾಕಕ್ಕೆ ತಕರಾರು ಮಾಡ್ತಾರೆ ಅಂತ ಇವರು ಅರ್ಜಿ ಕೊಟ್ಟವ್ರೆ ತಹಸೀಲ್ದಾರ್ಗೆ.
ಹಾಂ ಹಾಂ ಹಾಂ.
ಅದಕ್ಕೆ ಅದು ಏನಾಯ್ತು ನೋಡ್ಕೊಂಬರ್ರಿ ಅಂತ ನಮಗೆ ಕಳ್ಸಿದಾರೆ. ಈಗ ಇವ್ರು ನೋಡಿರಿ, ಈಗ ಅಲ್ಲಿ ಬಿಲ್ಡಿಂಗ್ ಐತಿ, ಈಗ ನಮ್ದು ಇದೆಲ್ಲ ಜಾಗ ನಮ್ದೇ ಅಂತಾರೆ. ಇವರು ಬಗರ್ಕುಮ್ಮ ಮಂಜೂರಿ ಆಗಿರೋದು ಇವರು
ಇವ್ರಿಗೂ ಆಗಿದೆಯಾ?
ಏನು ಕಟ್ಟಡ ಕಟ್ತಾ ಇದ್ರಲ್ಲ ಅವ್ರಿಗೆ ಆಗಿದೆಯಾ?
ಇವ್ರಿಗೆ ಸ್ಯಾಂಕ್ಷನ್ ಆಗಿದೆ. ಹ್ಞೂ, ಇವ್ರಿಗೆ ಆಗಿದೆ.
ಮತ್ತು ಕಟ್ಟಡ ಕಟ್ಟೋಕ್ಕಿಂತ ಮುಂಚೆನೇ ಸರ್ವೆ ಮಾಡ್ಬೇಕಾಯ್ತಲ್ವ ನೀವು?
ಸರಿ ಮಾಡಿ ಕೊಟ್ಟವ್ರೆ.
ಎಲ್ಲಿ ಕೊಟ್ಟಿದ್ದಾರೆ?
ಇಲ್ಲಿ ಸ್ಕೆಚ್ ಕೊಟ್ಟವ್ರೆ ಇಲ್ಲಿ.
ನಾವೇ ಕೇಳಿದ್ದೀವಲ್ಲ, ಸ್ಕೆಚ್ ಇಲ್ಲ ಅಂತಾರೆ, ಎಲ್ಲ ಇದು ಇಲ್ಲ ಅಂತಾರೆ. ನಮ್ಗೆ ಇದೇ ಕೊಟ್ಟಿದ್ದಾರೆ. ಆಟಿಗೆ ಹಾಕಿದ್ರಿಗೆ ಆ ಪ್ರಾಂಶುಪಾಲರು ನಮಗೆ ಏನು ಇಲ್ಲ ಅಂತಲೇ ಕೊಟ್ಟಿರೋದು.
ಹಾಂ,
ನಮಗೆ
ಏನು ಇಲ್ಲ, ಕಳ್ದೆ ಹೋಗಿದೆ ಅಂತ
ಏನು ಇಲ್ಲ,
ಹೌದು
ಸ್ಕೆಚ್
ಹೇಳಿದ್ರು ಸರ್.
ಹೌದು
ಇಲ್ಲ, ಏನೂ ಇಲ್ಲ ಅಂತಲೇ ಕೊಟ್ಟಿರೋದು ಅವರು.
ಏನು
ಕೊಟ್ಟಿದ್ದಾರೆ ಸ್ಕೆಚ್
ಸರ್.
ಇಲ್ಲ ಅಂತ ಕೊಟ್ಟಿಲ್ಲ
ಇದೆ.
ಇನ್ನೊಂದು ಸರ್, ನಾವೇನಾದ್ರು ಇದು
ಸರ್.
ಕೇಳಿದ್ರೆ ಸ್ಕೆಚ್ ಕಳ್ದೋಗೈತೆ, ಕಾಪಿ ಕಳ್ದೋಗೈತೆ,
ಹೌದು, ನಾವು ಇದಕ್ಕೆ ಹೋಗಿ ಕೇಳಿದ್ರೆ, ಸಾಲಕ್ ಆಫೀಸ್ಗೆ ಹೋಗಿ ಕೇಳಿದ್ರೆ
ಹಾಂ, ಹೌದೌದು.
ಆ ಪಾಣಿ ಬತ್ತಲ್ಲ ಅಂತ ಹೇಳಿದ್ರು ಬಸರದಾಗ.
ಅರ್ಜಿ ಕೊಟ್ಟು 3-3 ತಿಂಗಳು 6-6 ತಿಂಗಳಾದ್ರೂ ನಿಮ್ಗೆ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ, ಎಲ್ಲೂ ಇಲ್ಲ ನಿಮ್ದು ಸಿಗ್ತಾ ಇಲ್ಲ ಅಂತಾರೆ.
ಸ್ಕೆಚ್ ಕಳ್ದೋಗಿದ್ದಾರೆ, ಯಾರು ಬಂದಿದ್ರು
ಇಲ್ಲ, ಸ್ಕೆಚ್ ಇದೆ.
ಇವತ್ತಿನವರೆಗೂ ನಮ್ಗೊಂದು ಇದು ಕೊಟ್ಟಿಲ್ಲ ಸರ್. ಇದ್ರಕ್ಕೆ ಸಂಬಂಧಪಟ್ಟಂಗೆ ತಾಲೂಕ್ ಆಫೀಸಲ್ಲಾಗ್ಲಿ ಎಲ್ಲೇ ಆಗ್ಲಿ.
ನಿಮಗೆ ಯಾವತ್ತು ಈಗ ಈಗ ನಿಮಗೆ ಸರ್ವೆ ಮಾಡೋಕೆ ಬಂದಿದಾರಲ್ಲ, ನಿಮಗೆ ನೋಟಿಸ್ ಏನಾರು ಕೊಟ್ಟಿದ್ದಾರಾ?
ಇಲ್ಲ ಸರ್, ಕೊಟ್ಟಿಲ್ಲ.
ನೋಟಿಸ್ ಕೊಡೋದಲ್ಲ ಹೆಂಗೆ ಬಂದ್ರಿ ಸರ್ ನೀವು?
ಯಾರಿಗೂ ಸಹ ನೋಟಿಸ್ ಕೊಟ್ಟಿಲ್ಲ ಸರ್.
ಯಾರಿಗೂ ನೋಟಿಸ್ ಕೊಟ್ಟಿಲ್ಲ. ಫೋನ್ ಮಾಡಿ ಹೇಳಿದಾರೆ ಅಷ್ಟೇ ಬರ್ತೀವಿ ಅಂತ.
ಸರ್, ತಮಗೆ ನೋಟಿಸ್ ಕೊಡೋದಲ್ಲ ಹೆಂಗೆ ಬಂದ್ರಿ ಇಲ್ಲಿಗೆ?
ಪಕ್ಕ ಜಮೀನರ್ಗೂ ನೋಟಿಸ್ ಕೊಟ್ಟಿಲ್ಲ ಸರ್.
ಇಲ್ಲ, ಪರಿಶೀಲನೆ ನೋಡ್ಕೊಂಡು ಹೋಗಿ ಬಂದಿರೋದು. ಈಗ ಅಳತೆ ಮಾಡಲ್ಲ ನಾವು.
ನೋಡೋಕ್ಕಷ್ಟೇ ಬಂದಿದ್ದಾರೆ, ಸರ್ವೆ ಮಾಡೋಕ್ಕಲ್ಲ.
ಇಲ್ಲ ಇಲ್ಲ, ಅಳತೆ ಮಾಡಲ್ಲ.
ಓಕೆ ಓಕೆ, ಹಾಂ ಹಾಂ
ಈಗ ಏನಾಗಿದೆ ಅಂತ ನೋಡ್ಕೊಂಬನ್ನಿ ಅಂದ್ರು ತಹಸೀಲ್ದಾರು ADLRನ.
ಹಾಂ ಹಾಂ
ಅದು ನೋಡಕ್ ಬಂದಿದೆ ಅಷ್ಟೇ.
ಸರ್ವೆ ಇಲ್ಲ.
ಇಲ್ಲಿ ಈಗೇನು ಮಾಡಲ್ಲ.
ಸರ್, ಇದು 4-5ನೇ ಸಲ ನೋಡಕ್ ಬಂದಿರೋದು
ಓಕೆ,
ಅವ್ರಿಗೆ ಇಂಟಿಮೇಷನ್ ಕೊಟ್ಟೆ,
ಸರ್ ಇವರು. ಬರೀ ನೋಡ್ತಾರೆ ಹೋಗ್ತಾರೆ.
ಇರಲಿ ಇರಲಿ. ಸರ್ವೆ ಬಂದಿಲ್ಲ ಅಂತವರು ಸರ್ವೆ ಬಂದಾಗ ನೋಟಿಸ್ ಕೊಟ್ಟು
ಸರ್ವೆ ಬಂದಿಲ್ಲ. ನಾವು
ಅದೇ ಸರ್, ಏನಾಗಿದ್ದಾರೆ
ಮಾಡ್ಕೊಳ್ಳಿ.
ಏನಾಗಿದೆ ಅಂತ ನೋಡ್ಕೊಂಡು ನಾವು
ಗೊತ್ತಾ, ಸುಮ್ಮನೆ ಟೈಮ್ ವೇಸ್ಟ್ ಸರ್. ಇವಾಗ ಅಲ್ಲೇ 6 ವರ್ಷ ಆಗೋಯ್ತು. ಬರ್ತಾರೆ, 4-5 ಸಲ ಬಂದಿದ್ದಾರೆ, ಬರ್ತಾರೆ, ನೋಡ್ತಾರೆ, ನಾಳೆ ಮಾಡಿಸ್ತೀನಿ ನಾಡಿದ್ ಮಾಡಿಸ್ತೀನಿ ಅಂತಾರೆ, ಹೋಗ್ತಾರೆ. ಇನ್ನೊಂದ್ ವರ್ಷ 2 ವರ್ಷ ತಲೆ ಹಾಕಲ್ಲ ಈ ಕಡೆ.
ಟೋಟಲಿ ನೀವು ಹೇಳ್ತಿರೋದು ನಿಮ್ಮ ಜಮೀನಲ್ಲೇ ಕಟ್ಟಿದ್ದಾರೆ ಅಂತ.
ಕಟ್ಟಿದ್ದಾರೆ ಸರ್. ಹೌದು.
ಹೌದಾ? ಹ್ಞೂ. ಎಷ್ಟು ಜನ ಇದ್ದಾರೆ ಈಗ?
ಎಲ್ಲಿ ಸರ್?
ಈಗ
ಈ 3 ಎಕರೆ ಅಲ್ಲ, ನಾವು 3 ಜನ ಇದೀವಿ ಸರ್.
3 ಎಕರೆ 3 ಜನಕ್ಕಿದು
ನಾವು ತಿಮ್ಮಯ್ಯ ಅಂತ, ದಾಸಪ್ಪ ಅಂತ, ಮೂಡ್ಲಿಗಿರಯ್ಯ ಅಂತ.
ಏನೇನು ಹೆಸರು? ಹಾಂ ಹಾಂ, ನಿಮಗೆ ಇದಾಗಿದೆಯಾ?
ಹೌದು ಸರ್, ಎಲ್ಲ.
ಏನಾದ್ರು ದಾಖಲೆ ಇದೆಯಾ ಅದು?
ಹಾಂ ಸರ್, ಪಾಣಿ ಇದೆ, ಅದು ಕೈ ಪಾಣಿ ಇದಾವೆ, ದುರಸ್ತ್, ಇದು ದುರಸ್ತ್ ಆಗಿಲ್ಲ, ಇದೆಲ್ಲ ಇದೆ ಸರ್.
ಪಾಣಿ ಐತೆ, ದುರಸ್ತಾಗಿ ಐತೆ, ಕೊಡ್ತೀವಿ.
ದುರಸ್ತಿ ಆಗಿಲ್ಲ. ಹಾಂ ಹಾಂ,
ದುರಸ್ತು ಕೊಟ್ಟಿದ್ದೋ ಕೊಟ್ಟು ಅದು ಬಂದಿದೆ.
ಸ್ಯಾಂಕ್ಷನ್ ಎಲ್ಲ ಆಗಿರೋದು ಲೆಟ್ರ್ ಎಲ್ಲ ಇದು
ವ್ಯವಸ್ಥೆ ಎಲ್ಲ ಮಂಜೂರು
ಮುಂಜೂರಾಗಿರೋ ಕೈಪಣಿ
ಮಂಜೂರಾಗಿರೋದೆಲ್ಲ.
ಮಂಜೂರು ಚೀಟಿ ಇದೆ ಅಷ್ಟೇ.
ಆಗಿರೋ ಎಲ್ಲ ಇದೆ.
ಹೌದು.
ಅವತ್ತ ನಿಮ್ಗೆ ಅಳತೆ ಮಾಡಿ ಕೊಟ್ಟಿದ್ರ ಅದು ಏನಾರ ಇದು ಮಾಡಿದ್ರಾ, ಸರ್ವೆ ಮಾಡಿದ್ರಾ ಇದಾ?
ಹ್ಞೂ ಸರ್, 3 ಎಕರೆ ಮನೆ ಕೊಟ್ಟಿರೋದು ಅದು.
ಓಕೆ
ಸರ್, ಆ ಬಂಡೆ ನೇರಕ್ಕೆ ಸರ್.
ಸರ್, ಇದಕ್ಕೆ ಏನು ಹೇಳ್ತೀರಾ ಸರ್ ನೀವೀಗ?
ಸರ್, ಇವರು ಅಲ್ಲಿ ಅನುಭವದಂತೆ ಏನಿದೆ ಇದನ್ನ ನಾವು ರೆವಿನ್ಯೂ ನಕ್ಷೆ ಮಾಡಿ ಈಗ
ನಾನೇ ಮಾಡ್ತೀನಿ. ನಮಗೆ
ಹ್ಞೂ.
ಆ ತಹಸೀಲ್ದಾರ್ ಸಮ್ಮುಖ ಕೊಡಬೇಕು, 1 to 5 ಮಾಡಿ. ಇವ್ರದ್ದೇನು ಅನುಭವ ಇಲ್ದಲೇ ಇದ್ರೆ ನಾವೇನೋ ದುರಸ್ತಿ.
ಅಲ್ಲ, ಇವ್ರದ್ದು ಮೊದಲೇನಿದೆ ಹೇಳಿ, ಬಿಲ್ಡಿಂಗ್ ಅವ್ರದ್ದು.
ಇವ್ರ ಬಿಲ್ಡಿಂಗ್ ಸ್ಕೆಚ್ ಇದೆ, ಸ್ಕೆಚ್ ಮಾಡಿರೋದಿದೆ, ಇಲ್ಲಿದೆಯಲ್ಲ
ಹಾಂ, ಅದೊಂದು ಸ್ವಲ್ಪ ದಾಖಲೆ ಕೊಟ್ಬಿಡಿ ಸರ್ ನಮಗೆ, ದಾಖಲೆ ಕೊಟ್ಬಿಡಿ, ಅದು ನೋಡೋಣ.
ಸ್ಕೆಚ್ ಇದೆ ಹಿಂದೆ ಮಾಡಿರೋದು
ಹಾಂ, ಮತ್ತು ಇದು ಸ್ಕೆಚ್ ಇದೆ, ಮತ್ತು ಅದೇ ಆದೇಶ ಪತ್ರ ಎಲ್ಲ ಏನಾರ ಇದಾವ?
ಸರ್, ಸ್ಕೆಚ್ ಇದೆ, ಸ್ಕೆಚ್ಚಿನ ಪ್ರಕಾರ ಇಲ್ಲಿಗೆ ಬರುತ್ತೆ ಅಂತ.
ಎಲ್ಲ ಇದೆ. ಇದೆಲ್ಲ ಕೊಡ್ತೀವಿ ಅದನ್ನು
ನೋಟಿಸ್ ಕೊಡ್ದಲೇ ಮಾಡಿದಾರಲ್ಲ ಸರ್.
ಅದು ಕೊಡಿ, ಅದನ್ನು ಅದು ತಗೋ.
ಆಫೀಸಾಗಿ ಕೊಟ್ಬಿಟ್ಟು ಅದನ್ನ.
ಹಾಂ ಹಾಂ,
ಅಕ್ಕಪಕ್ಕ ಜಮೀನಲ್ಲಿ ನೋಟಿಸ್ ಕೊಡ್ಬೇಕು.
ಇದು ಇಲ್ಲ, ರೋಡಿನ ತಗೊಂಡು ಬರ್ತೇನೆ ಇದು.
ರೋಡ್ ಇಲ್ಲ ಸರ್, ಇಲ್ಲ ಇಲ್ಲ, ಇದೆ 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 ನೇಮ್
ಇಲ್ಲ, ಮುಟ್ಟು ಮರ ಐತಲ್ಲ, ಆ ಬಂಡೆಯಿಂದ ಹಿಂಗೆ.
ಆ ಬಂಡೆಯಿಂದ ಈ ಕಡೆಗೆ.
ಹೇಳಿ.
ಸರ್ ನಮಸ್ತೆ ಸರ್.